ನೋಡಿ, ಒಂದು ಮರದಲ್ಲಿ ಎಷ್ಟು ಹಲಸಿನಕಾಯಿ ಬಿಟ್ಟಿದೆ ಅಂದರೆ ಒಂದು ಇಪ್ಪತ್ತಿರಬೇಕೇನೋ ನೋಡಿ. ಅಲ್ಲಿ ಇನ್ನು ಫುಲ್ಲು ಮೇಲೆ, ಅಲ್ಲೇ ಮೇಲೊಂದು ಹತ್ತು, ಇಲ್ಲೊಂದು ಹತ್ತು, ಅಲ್ಲಿ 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 ಎಷ್ಟು ಬಿಟ್ಟಿದೆ ನೋಡಿ. ಎಷ್ಟು ದಪ್ಪ ಇದೆ ಗೊತ್ತಾ? ಇದೊಂದು ಹತ್ತು ಕೆ ಜಿ ಆಗ್ಬೋದು ಒಂದು ಕಾಯಿ. ಇದು ಒಂದು ಕಾಯಿ ಹತ್ತು ಕೆ ಜಿ ಆಗ್ಬೋದು. ಸ್ವಲ್ಪ ಇನ್ನೂ ದಪ್ಪ ಆಗ್ತವೆ. ಆ ಕಡೆ ಅಂತೂ ಇಪ್ಪತ್ತು ಕೆ ಜಿ ಇದೆ ಅನಿಸುತ್ತೆ ಒಂದು ಹಣ್ಣು. ತೋರಿಸ್ತೀನಿ ರೀ. ನೋಡಿ, ಇಲ್ಲೆಲ್ಲ ಎಷ್ಟಿದೆ. ಅದು ಅಂತೂ ಫುಲ್ಲು ದೊಡ್ಡದು ನೋಡಿ. ಅದು ಇಪ್ಪತ್ತು ಕೆ ಜಿ ಬರ್ಬೋದು ಅನಿಸುತ್ತೆ, ಅಷ್ಟು ದೊಡ್ಡದಿದೆ. ವೀಡಿಯೋದಲ್ಲಿ ಅಷ್ಟೊಂದು ಕಾಣಿಸ್ತಾ ಇಲ್ಲ. ಹೆವಿ ಅಂದರೆ ಹೆವಿ ದೊಡ್ಡದಿದೆ ನೋಡಿ. ನನಗಂತೂ ಹಣ್ಣುಗಳು ನೋಡೋಕ್ಕೆ ಒಂಥರ ಖುಷಿ. ನೋಡಿ, ಹಿಂಗೆ ಬಡಿದಾಗ ಹಣ್ಣಾದರೆ ಸೌಂಡು ಟೊಕೊ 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 ಅನ್ನುತ್ತೆ. ಈ ಥರ ಸೌಂಡ್ ಬಂದರೆ ಇನ್ನೂ ಕಾಯಿ. ಇನ್ನೂ ಹಣ್ಣಾಗಿರೋದು ಯಾವುದೂ ಇಲ್ಲ, ಇದ್ದರೆ ತೋರಿಸ್ತಿದ್ದೆ. ನೋಡಿ, ಈ ಸೌಂಡ್ ಹೆಂಗಿದೆ, ಸೌಂಡ್ ಹೆಂಗಿದೆ, ಈ ಸೌಂಡ್ ಹೆಂಗಿದೆ. ಇನ್ನೂ ಕಾಯಿದು ಹಣ್ಣಾಗಿಲ್ಲ. ಅಲ್ಲಿ ನೋಡಿ ಮೇಲೆ, ಇನ್ನು ಹೆವಿ ಮೇಲೆ ಫುಲ್ ಇದೆ. ನೋಡಿ, ತುಂಬ ಒಂದು ಮೂವತ್ತು ನಲ್ವತ್ತು ಹಣ್ಣು ಇರಬೇಕು, ಕಾಯಿಗಳು ಬಿಟ್ಟಿರಬೇಕು. ಫುಲ್ ಮೇಲೆ ಇದೆ, ಅದು ಕಾಣಿಸಲ್ಲ, ಅಷ್ಟು ಮೇಲೆ ಹೋಗ್ಬಿಟ್ಟಿದ್ದಾವೆ ನೋಡಿ. ಒಂದು ಮರ ಹಾಕಿದ್ರೆ ಸಾಕು ಮನೆ ಮುಂದೆ ಒಂದು ಐವತ್ತು ಕಾಯಿ ಬಿಡುತ್ತೆ ನೋಡಿ.